ಹರೇ ಕೃಷ್ಣ ನಾನು ನಿಮ್ಮ ಅರ್ಪಿತಾ ಇವತ್ತು ಭಗವದ್ಗೀತೆಯ ಒಂಬತ್ತನೇ ಅಧ್ಯಾಯದ ಹದಿನಾರನೇ ಶ್ಲೋಕ ಹಾಗೂ ಅದರ ವಿಶ್ಲೇಷಣೆಯನ್ನು ಹೇಳ್ತಾ ಇದ್ದೀನಿ ಅಹಂ ಕ್ರತುರಹಂ ಯ ಸ್ವಧಾಹಮೌಷ ಮಂತ್ರೋಹ್ ಅಹಮಗ್ನಿರಹಂ ಹುತಂ ಅರ್ಥಾತ್ ಶ್ರೀಕೃಷ್ಣ ಹೇಳ್ತಾರೆ ಶ್ರುತಿಯಲ್ಲಿ ಹೇಳಿರುವ ಯಾಗವೂ ನಾನೇ ಸ್ಮೃತಿಯಲ್ಲಿ ಹೇಳಿರುವ ಯಜ್ಞವೂ ನಾನೇ ಸ್ವಧಾಕಾರವೂ ನಾನೇ ಸ್ವಾಹಾಕಾರವೂ ನಾನೇ ಆಜ್ಯವೂ ನಾನೇ ಅಲ್ಲಿ ಅಗ್ನಿರೂಪವಾದ ಯಜ್ಞೇಶ್ವರನೂ ನಾನೇ ಯಜ್ಞೇಶ್ವರನಿಗೆ ಕೊಟ್ಟ ಆಹುತಿಗಳೂ ನಾನೇ ಹರಿ ಹಿ ಓಂ ಇದೇ ರೀತಿ ಶ್ಲೋಕಗಳನ್ನ ಕೇಳಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ